Hi, hello, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ 6ರಿಂದ 8ನೇ ತರಗತಿಯ ರೂಪಣಾತ್ಮಕ ಹಾಗೂ ಸಂಕಲನಾತ್ಮಕ ಪರೀಕ್ಷೆಗಳ ಕ್ರೋಢೀಕೃತ ಅಂಕ ಶ್ರೇಣಿಯ ದಾಖಲೆ ವಹಿ ಯಾವ ರೀತಿಯಾಗಿ ಬರಿಬೇಕನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. 6 to 8th FA and SA Examination Consolidated Marks Record Register 2024 and 25. ವಿಡಿಯೋನ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ಈ ಒಂದು ವಿಡಿಯೋನ ಫುಲ್ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಇಲ್ಲಿ ಕ್ರಮ ಸಂಖ್ಯೆಯನ್ನು ಬರಿಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಫಸ್ಟ್ ಕ್ರಮ ಸಂಖ್ಯೆಯನ್ನು ಬರಿಬೇಕು. ಆ ನಂತರದಲ್ಲಿ ವಿದ್ಯಾರ್ಥಿಗಳ ಹೆಸರು, ನೇಮ್ ಆಫ್ the student. ಇಲ್ಲಿ ನೋಡಿ ಬರ್ತಿದ್ದೀನಿ ನಾನು. ಒಂದನೇದು serial number 1, Gottam Divya, daughter of Gottam Madhav. ಆ ನಂತರದಲ್ಲಿ ನಾವು STS ನಂಬರನ್ನು ಬರಿಬೇಕು. ಆ ನಂತರದಲ್ಲಿ ನಾವು ಕಾಸ್ಟನ್ನು ಮೆನ್ಷನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆ ನಂತರದಲ್ಲಿ ಈ ಕಾಲಮಲ್ಲಿ ಕೊಟ್ಟಿರುವಂತಹ ಜನ್ಮ ದಿನಾಂಕವನ್ನು ನಾವು ಬರಿಬೇಕು. ಈ ಥರ ನಾವು ಎಲ್ಲ ವಿದ್ಯಾರ್ಥಿಗಳ ಹೆಸರನ್ನು ನಾವು ಮೊದಲು ಬರ್ಕೊಂಬಿಡ್ಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ಬರೆದಿದ್ದೀನಿ ನಾನು. Serial number 2 Gottam Manoj, serial number 3 Prashanth, serial number 4 Srishti. ಹಾಗೆ ಈ ಒಂದು ಪೇಜಲ್ಲಿ 4 ಜನ ಇಡಿಸ್ತಾರೆ ಸ್ನೇಹಿತರೆ. ಅವರೊಂದು STS number, cost, ಆಮೇಲೆ ಡೇಟ್ ಆಫ್ ಬರ್ತನ್ನು ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ಥರ ನಾವು ಬರ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ. ನಾನು ಆಲ್ರೆಡಿ ಎಲ್ಲವನ್ನು ಬರ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನೆಕ್ಸ್ಟು ಪರೀಕ್ಷೆಗಳು. ಮುಂದಿನದಾಗಿ ನಾವು ಪರೀಕ್ಷೆಗಳು ಅಂತೇಳಿ ನೋಡಿದಾಗ, ಎಕ್ಸಾಮ್ಸ್ ಅಂತ ನೋಡಿದಾಗ FA 1, FA 2, SA 1 ಈ ಮೂರನ್ನು ಕೂಡಿಸಿದಾಗ ಆ ಒಂದು ಟೋಟಲ್. ಅದೇ ಥರ FA 3, FA 4, SA 2 ಇವು ಮೂರನ್ನು ಕೂಡಿಸಿದ್ರೆ 50ಕ್ಕೆ ಆಗುತ್ತೆ. ಹಾಗೂ ಟೋಟಲ್ ಕೆಳಗಡೆ ಲಾಸ್ಟ್ ಟೋಟಲ್ ಕೊಟ್ಟಿದ್ದಾರೆ ನೋಡಿ. ಅದರಂಗೆ ನಾವು ಶೇಕಡವನ್ನು ನಾವು ನೋಡಿದಾಗ FA 1 10ಕ್ಕೆ ತೊಗೋಬೇಕಾಗುತ್ತೆ, FA 2 10ಕ್ಕೆ, ಹಾಗೂ SA 1 exam ತೊಗೊತೀವಲ್ಲ ಅದು 30ಕ್ಕೆ. ಅವಿಷ್ಟನ್ನು ನಾವು ಆ್ಯಡ್ ಮಾಡಿದಾಗ ಏನಾಗುತ್ತೆ, 50 ಅಂತ ಆಗುತ್ತೆ ಸ್ನೇಹಿತರೆ. ಅದರಂಗೆ FA 3 10, FA 4 10 ಹಾಗೂ SA 2 30ಕ್ಕೆ ಅಂತೇಳಿ ಆಗುತ್ತೆ ಸ್ನೇಹಿತರೆ. ಅವಿಷ್ಟನ್ನು ನಾವು ಆ್ಯಡ್ ಮಾಡಿದಾಗ ಅದು ಕೂಡ ಏನಪ್ಪ ಅಂತಂದರೆ 50ಕ್ಕೆ ಬರುತ್ತೆ. ಆ 50 50 ನಾವು ಆ್ಯಡ್ ಮಾಡಿದಾಗ 100ಕ್ಕೆ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾವಿಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡೋದನ್ನು ಹೇಳ್ಕೊಡ್ತೀನಿ. ಫಸ್ಟ್ ಲ್ಯಾಂಗ್ವೇಜ್ ನೋಡಿ ಸ್ನೇಹಿತರೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರೋರು ಕನ್ನಡ ಹಾಕ್ಬೋದು, ಇಂಗ್ಲೀಷ್ ಇರೋರು ಇಂಗ್ಲೀಷ್ ಹಾಕ್ಬೋದು. ಇಲ್ಲಿ ಹಾಕಿದ್ದೀನಿ ನೋಡಿ ನಾನು ಸ್ನೇಹಿತರೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಇಲ್ಲಿ ನಂದು ಇಂಗ್ಲೀಷ್ ಇದೆ, ಇಂಗ್ಲೀಷ್ ಹಾಕಿದ್ದೀನಿ ನಾನು. ಅಲ್ಲಿ ನಾವು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು ಹಾಗೂ ಗ್ರೇಡನ್ನು ಹಾಕಬೇಕಾಗುತ್ತೆ. ಅದರಂಗೆ ಸೆಕೆಂಡ್ ಲ್ಯಾಂಗ್ವೇಜನ್ನು ಕೂಡ ನಾವು ಹಾಕಬೇಕು. ನೆಕ್ಸ್ಟು ಥರ್ಡ್ ಲ್ಯಾಂಗ್ವೇಜು, ಅದೇ ರೀತಿ ಗಣಿತ ನೋಡಿ ಇಲ್ಲಿ ಹಾಕಿದ್ದೀನಿ ನಾನು, ಗಣಿತವನ್ನು ಕೂಡ ಹಾಕಬೇಕಾಗುತ್ತೆ. ಯಾರಿಗೆ ಕನ್ವರ್ಟ್ ಮಾಡೋದಕ್ಕೆ ಬರೋದಿಲ್ಲ ನೋಡಿ, ನಾವು ಎಕ್ಸಾಮನ್ನು ನಾವು 20ಕ್ಕೂ ತೊಗೊಂಡು ಇಲ್ಲ 25ಕ್ಕೂ ತೊಗೊಂಡು ಅದನ್ನು ನಾವೇನು ಮಾಡಬೇಕು, 10ಕ್ಕೆ ಕನ್ವರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದು ಯಾವ ಥರ ಅಂತ ಹೇಳಿ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಯಾವ ಥರ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದನ್ನು ನಾವು 10ಕ್ಕೆ ಕನ್ವರ್ಟ್ ಮಾಡಬೇಕು. ಫಸ್ಟ್ ಲ್ಯಾಂಗ್ವೇಜು ನೋಡಿ, ನಾವು 20ಕ್ಕೆ ಎಕ್ಸಾಮ್ ತೊಗೊಂಡು ಅದನ್ನು ನಾವೇನು ಮಾಡಿದ್ವಿ, 10ಕ್ಕೆ ಕನ್ವರ್ಟ್ ಮಾಡ್ಕೊಂಡಿದ್ವಿ. ಅಲ್ಲಿ 8 ಬಂದಿದೆ, 8ಕ್ಕೆ 8, 8ಕ್ಕೆ ಎ ಬರುತ್ತೆ ಸ್ನೇಹಿತರೆ. ಅದರಂಗೆ 7ಕ್ಕೆ ಎ ಬರುತ್ತೆ. ಈ ಥರ ನೋಡಿ ಎಲ್ಲ ಲ್ಯಾಂಗ್ವೇಜ್ಗಳನ್ನು ನಾವು ಬರ್ಕೊಂಬಿಡ್ಬೇಕು. ಆ ನಂತರದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ first language, second language, third language, ಗಣಿತ, ವಿಜ್ಞಾನ ಹಾಗೂ ಸಮಾಜ ಇವಿಷ್ಟನ್ನು ಕೂಡ ನಾವು ಬರ್ಕೋಬೇಕು. ದೈಹಿಕ ಶಿಕ್ಷಣ ಇರೋರು ದೈಹಿಕ ಶಿಕ್ಷಣ ಬರ್ಕೋಬೋದು, ಇಲ್ಲ ಅನ್ನೋರು ಬಿಡ್ಬೋದು. ಆ ನಂತರದಲ್ಲಿ ಈ ಇಷ್ಟನ್ನು ನಾವೇನು ಮಾಡಬೇಕು ಅಂತಂದರೆ FA1 ಲ್ಯಾಂಗ್ವೇಜ್ಗಳು ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ಈ ಇಷ್ಟನ್ನು ಕೂಡ ನಾವೇನು ಮಾಡಬೇಕು, ಕೂಡಿಸ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಕೂಡಿಸಿದ್ದೀನಿ. 60ಕ್ಕೆ ಆ ವಿದ್ಯಾರ್ಥಿ ಎಷ್ಟು ತೊಗೊಂಡಿದ್ದಾರೆ ಅಂತಂದರೆ 44 ತೊಗೊಂಡಿದ್ದಾರೆ. 44ಕ್ಕೆ ಎ ಗ್ರೇಡ್ ಬರುತ್ತೆ. ಅದರಂಗೆ ಅದು FA 1 ಆಯಿತು ಸ್ನೇಹಿತರೆ. ಅದರಂಗೆ ನಾವು FA2 ಕೂಡ ನಾವೇನಂತಂದರೆ ಅದನ್ನು ನಾವು ಎಷ್ಟಕ್ಕೆ ತೊಗೊಂಡು ಎಕ್ಸಾಮ್ 20ಕ್ಕೆ ತೊಗೋಬೋದು, ಇಲ್ಲ 25 ತೊಗೋಬೋದು. ಅಷ್ಟಕ್ಕೆ ತೊಗೊಂಡ್ಬಿಟ್ಟು ನಾವೇನು ಮಾಡ್ಬೋದು, ಅದನ್ನು ನಾವು 10ಕ್ಕೆ ಕನ್ವರ್ಟ್ ಮಾಡ್ಬೋದು ಸ್ನೇಹಿತರೆ. ಆ ಥರ ನಾನು FA 2 ಅನ್ನು ಕೂಡ ನಾನು ಮಾಡಿದ್ದೀನಿ. ಆ ವಿದ್ಯಾರ್ಥಿ FA 2 ಕೂಡ ಏನು ಮಾಡಿದ್ದಾರೆ, 60ಕ್ಕೆ 44 ತೊಗೊಂಡಿದ್ದಾರೆ. ಅದರಂಗೆ SA 1 exam 30ಕ್ಕೆ ಕನ್ವರ್ಟ್ ಮಾಡಬೇಕಾಗತ್ತೆ. ನಾವು 50ಕ್ಕೆ ತೊಗೊಂಡ್ಬಿಟ್ಟು ಎಕ್ಸಾಮನ್ನು 50ಕ್ಕೆ ತೊಗೊಂಡು ಅದನ್ನು ನಾವೇನು ಮಾಡಬೇಕು ಅಂತಂದರೆ 30ಕ್ಕೆ ಕನ್ವರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಫಸ್ಟ್ ಲ್ಯಾಂಗ್ವೇಜಲ್ಲಿ ಅವರು 30ಕ್ಕೆ 25ನ್ನು ತೆಗೆದುಕೊಂಡಿದ್ದಾರೆ. ನೋಡಿ, 25ಕ್ಕೆ ಏನು ಗ್ರೇಡ್ ಬರುತ್ತೆ ಅಂತಂದರೆ ಎ ಬರುತ್ತೆ. ಅದರಂಗೆ ಸೆಕೆಂಡ್ ಲ್ಯಾಂಗ್ವೇಜ್ ನೋಡಿ, ಸೆಕೆಂಡ್ ಲ್ಯಾಂಗ್ವೇಜು 30ಕ್ಕೆ, ಅದು ಕೂಡ 30ಕ್ಕೆ ಅವರು 24 ತೊಗೊಂಡಿದ್ದಾರೆ. ಅದರಂಗೆ ಥರ್ಡ್ ಲ್ಯಾಂಗ್ವೇಜನ್ನು ಕೂಡ ನಾವು ಹಾಕಬೇಕು. ಆಮೇಲೆ ಗಣಿತ, ಅದನ್ನು ಕೂಡ 30ಕ್ಕೆ 25 ತೊಗೊಂಡಿದ್ದಾರೆ. ವಿಜ್ಞಾನ 30ಕ್ಕೆ 25 ಹಾಗೂ ಸಮಾಜ ವಿಜ್ಞಾನ 30ಕ್ಕೆ 26ನ್ನು ತೆಗೆದುಕೊಂಡಿದ್ದಾರೆ. ಆ ನಂತರದಲ್ಲಿ ನಾವೇನು ಮಾಡಬೇಕು, ಅವಿಷ್ಟನ್ನು ಕೂಡಿಸಿ ಆ ಕಡೆ ಟೋಟಲ್ ಒಟ್ಟು ಇದೆಯಲ್ಲ ಅಲ್ಲಿ ನಾವು ಬರಿಬೇಕಾಗುತ್ತೆ ಸ್ನೇಹಿತರೆ. ಅದು 150 ಆಗಿದೆ. ಆ ನಂತರದಲ್ಲಿ ಇಲ್ಲಿ ಒಟ್ಟು ಕೊಟ್ಟಿದ್ದಾರಲ್ಲ FA 1, FA 2, SA 1, ಆ ಮೂರನ್ನು ಕೂಡ ನಾವು ಆ್ಯಡ್ ಮಾಡಿ ಅಲ್ಲಿ ಟೋಟಲ್ನ ರೆಡ್ ಕಲರಿಂದ ಬರೆದಿದ್ದೀನಲ್ಲ, ರೆಡ್ ಪೆನ್ನಿಂದ ಬರೆದಿದ್ದೀನಲ್ಲ, ಆ ಟೋಟಲನ್ನು ಮಾಡಬೇಕಾಗುತ್ತೆ. ಅದರಂಗೆ FA 3, FA 4 ಹಾಗೂ SA 2 ಆ ಮೂರನ್ನು ಆ್ಯಡ್ ಮಾಡಿ ಅಲ್ಲಿ 50ಗೆ ಎಷ್ಟು ತೊಗೊಂಡಿದ್ದಾರೆ ಅಂದರೆ 50ಗೆ ನೋಡಿ 38 ತೊಗೊಂಡಿದ್ದಾರಲ್ಲ, ಅದನ್ನು ಇವು ಮೂರನ್ನು ಕೂಡ ನಾವು ಆ್ಯಡ್ ಮಾಡಿ ಅಲ್ಲಿ ಹಾಕಬೇಕಾಗುತ್ತೆ. ಆ ನಂತರದಲ್ಲಿ ಕೆಳಗಡೆ ಒಟ್ಟು ಅಂತಿದೆಯಲ್ಲ, ಆ ಒಟ್ಟು ಏನಪ್ಪ ಅಂತಂದರೆ ಅಲ್ಲಿ 50ಕ್ಕೆ ಹಾಗೂ ಇನ್ನೊಂದು 50 ಇದೆಯಲ್ಲ, ಆ 50ಕ್ಕೆ ಕೂಡಿಸಿ ಕೆಳಗಡೆ ಒಟ್ಟನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಅದರಂಗೆ ನಾವು ಸೆಕೆಂಡ್ ಲ್ಯಾಂಗ್ವೇಜನ್ನು ಕೂಡ ಮಾಡ್ಬೋದು. ಒಟ್ಟು ಆ ಒಟ್ಟನ್ನು ಕೂಡಿಸಿ ಲಾಸ್ಟಿಗೆ 100ಗೆ ಎಷ್ಟು ತೊಗೊಂಡಿದ್ದಾರೆ ಅನ್ನೋದನ್ನು ಬರಿಬೇಕಾಗುತ್ತೆ. ನೋಡಿ, 39 ಹಾಗೂ 42ನ್ನು ನಾವು ಕೂಡಿಸಿದಾಗ 81 ತೊಗೊಂಡಿದ್ದಾರೆ. 81ಕ್ಕೆ ಏನು ಬರುತ್ತೆ, ಎ ಬರುತ್ತೆ. ಅದರಂಗೆ ಮ್ಯಾಥ್ಸು, ಸೈನ್ಸು ಹಾಗೂ ಸೋಷಿಯಲ್ ಸೈನ್ಸು ಇಷ್ಟನ್ನು ಕೂಡ ನಾವು ಏನು ಮಾಡಬೇಕು, ಈ ಥರ ಹಾಕಬೇಕಾಗುತ್ತೆ. ನೋಡಿ, ಈ ಟೋಟಲ್ ನಾನು ಹಾಕಿದ್ದೇನಲ್ಲ, 79, 78, 81, 77, 75, 86 ಅವಷ್ಟನ್ನು ನಾನು ಏನು ಮಾಡಿದ್ದೀನಿ, ಹಾಕಿದ್ದೀನಿ ಸ್ನೇಹಿತರೆ. ಅದರಂಗೆ ಇಲ್ಲಿ ನೋಡಿ, ಈ ಕಡೆ ಟೋಟಲ್, ಆ ಟೋಟಲನ್ನು ಅಂದರೆ 150 ಹಾಗೂ ಕೆಳಗಡೆ ಇರುವಂತಹ 140ನ್ನು ಕೂಡಿಸಿದಾಗ 237 ಬರುತ್ತೆ ಸ್ನೇಹಿತರೆ. ಅವಷ್ಟನ್ನು ನಾವು ನೋಡಿ ಅಲ್ಲಿ 150 ಹಾಗೂ ಅದನ್ನು ಕೂಡಿಸಿ ಅಲ್ಲಿ ಮಾಡಿದ್ವಿ. ಆ 239 ಹಾಗೂ 237ನ್ನು ಕೂಡಿಸಿ ಲಾಸ್ಟ್ ನೋಡಿ 476. ಒಟ್ಟುಗಳನ್ನು ಕೂಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಅವಷ್ಟನ್ನು ಕೂಡಿಸಿ ಹಾಕಿದ್ದೀನಿ. ಈ ಥರ ಬರೆದ್ಬಿಟ್ರೆ ಮುಗೀತು ಸ್ನೇಹಿತರೆ. ಒಬ್ರದ್ದು ಅರ್ಥ ಆಯಿತು ಅಂತಂದರೆ ನಮ್ಗೆ ಈಸಿಯಾಗಿ ಎಲ್ಲರದು ಕೂಡ ಅರ್ಥ ಆಗುತ್ತೆ ಸ್ನೇಹಿತರೆ. ಈ ಥರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದರಂಗೆ ಸಹಪಠ್ಯ ಚಟುವಟಿಕೆಯನ್ನು ನೋಡಿ ಸ್ನೇಹಿತರೆ. ಸಹಪಠ್ಯ ಚಟುವಟಿಕೆಯನ್ನು ನಾವೇನು ಮಾಡಬೇಕು, ಎ ಅಂತ ಹಾಕ್ಕೋಬೇಕಾಗುತ್ತೆ ಸ್ನೇಹಿತರೆ. ಭಾಷಾ ಕೌಶಲ್ಯ, ಆಮೇಲೆ ಬಿ ಇದ್ದರೆ ಬಿ ಪ್ಲಸ್ ಹಾಕ್ಕೋಬೋದು. ಈ ಥರ ಎಲ್ಲವನ್ನು ಹಾಕಿ ಲಾಸ್ಟ್ ಆ ಕಡೆ ಇರೋದನ್ನು ನಾವು ಫಲಿತಾಂಶ ಏನಿದೆ ಅನ್ನೋದನ್ನು ನಾವು ಬರಿಬೇಕಾಗತ್ತೆ. ಪಾಸ್ ಅಂತ ಬರೆದ್ಬಿಟ್ರೆ ನಿಮ್ಮ ಒಂದು ರಿಜಿಸ್ಟ್ರ್ ಅಂದರೆ ಮಾರ್ಕ್ಸ್ ರಿಜಿಸ್ಟರ್ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಥರವನ್ನು ನಾವು ಬರಿಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೂ ನಿಮಗೆ ಕನ್ವರ್ಟ್ ಮಾಡೋದು ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಅದನ್ನು ಯಾವ ರೀತಿಯಾಗಿ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದೇ ಥರದ ಒಂದು ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಆದಷ್ಟು ಜನರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. Thank you for watching. Thank you so much.